ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Pavan Gowda. Welcome to Farmers Mysore channel. ಇವತ್ತು ನಾನು ಮೈಸೂರು ಪ್ರತಾಪ್ ಅವ್ರ ಮನೇಲಿ ಇದ್ದೀನಿ. ನೋಡ್ತಾ ಇರ್ಬೋದು, ಮೂರು ಜೊತೆ ಹೋರಿಗಳಿದೆ. ಆ ಹೋರಿಗಳ ಬಗ್ಗೆ ಪರಿಚಯ ಮಾಡ್ತಾ ಹೋಗೋಣ. ಪ್ರತಾಪಣ್ಣ ನಮಸ್ಕಾರ.
ನಮಸ್ತೆ.
ನಿಮ್ಗೆ ಆಗ್ಲೇ ನಿಮ್ ಪರಿಚಯ ತುಂಬಾ ಜನ ಗೊತ್ತು. ನಮ್ಮ ಚಾನಲ್ ಕಡೆಯಿಂದ ಹೊಸ ಪರಿಚಯ ಮಾಡ್ಕೊಬಿಡಿ.
ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಪ್ರತಾಪ್ ಅಂತ ಹೇಳಿ. ನಾವು ಮೈಸೂರು ಟೌನ್ ಕೆಜಿ ಕೊಪ್ಪಲ್ ಅಂತ ನಮ್ಮ ಏರಿಯಾ ಹೆಸರು. ನಾವ್ ಅಲ್ಲಿ ಬಂದು ಮೆರೇಗೌಡ್ರ ಕುಟುಂಬ ಅಂತ ಹೇಳಿ ನಮ್ಮ ಫ್ಯಾಮಿಲಿ ನೇಮು. ನಾನು ಅವ್ರ ಮೊಮ್ಮಗ ಪ್ರತಾಪ್ ಅಂತ. ಈ ಹೌದು, ನಮ್ ತಾತನ ಕಾಲ ಅವ್ರ ಅಪ್ಪನೇನೋ ಸಾಕಿದ್ರು.
ನಿಮ್ ತಾತವರು ಎತ್ಕೊಳ್ಳ ಸಾಕ್ತಾ ಹೋಗ್ತಿದ್ರು. ಹ್ಮ್ ಹ್ಮ್
ಹಳೆ ಫೋಟೋಸ್ ಎಲ್ಲ ಇದೆ. ಅವ್ರ ಅಪ್ಪನ ಕಾಲಿಂದ ಕಟ್ರಿ ನನ್ ಕಂಡಂಗನು ನಮ್ಮ ಅಪ್ಪ ಅವ್ರು ಹೇಳ್ತಾ ಇದ್ರು.
ಹ್ಮ್
ನಾನು ಅಪ್ಪನ್ ಕೇಳ್ತೀನಲ್ಲ, ನಮ್ ತಾತ ಅವ್ರ ತಾತ ಎಲ್ಲ ಕಟ್ಟಾರಂತೆ, ನಮ್ಮ ಅಪ್ಪ ಅವ್ರ ತಾತನೂ ಕಟ್ಟಾರಂತೆ.
ತುಂಬಾ ಇತಿಹಾಸನೇ ಇದೆ ನಿಮ್ಮಲ್ಲಿ ಎತ್ಕೊಳ್. ಹಾ.
ಆದ್ರೆ ಆಗಿನ ಇದೆ ಅಂದ್ರೆ ಈ ತರ ಸಾಕರು, ಚೆನ್ನಾಗ್ ಸಾಕರು. ಆಗ ಈ ತರ ಶೋ ಇಲ್ಲ, ಏನ್ ಕೊಂಬೆಲ್ಲ ಸ್ಟ್ರೈಟ್ ಮಾಡಂಗಿಲ್ಲ, ಆ ಬಣ್ಣ ಇಲ್ಲ, ಎಲ್ಲ ರೂಪಾಯಿ ಬಣ್ಣನ ಇಷ್ಟ ಪಡ್ತಾ ಇದ್ರು, ಬರೆ ಹಾಕ್ಸರು.
ಹ್ಮ್ ಬಬಲಿ. ಹ್ಮ್ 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 ಹ್ಮ್
ಆಮೇಲೆ ನಾವೆಲ್ಲ ಈಗ ಸೋಕಿಗೆ ಪ್ಯಾಚ್ ಮಾಡ್ತೀವಿ, ಆಗೆಲ್ಲ ಪ್ಯಾಚ್ ಏನೂ ಇಲ್ಲ, ಕೊಂಬೆ ಹೆಂಗಿರ್ತವೆ ಹಂಗೇನೆ.
ಹ್ಮ್ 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 ಹಾ.
ಅವ್ರ ಏನಂದ್ರೆ ಒಂದೇ ಹೈಟ್ ವೈಟ್
ಹ್ಮ್
ಒಂದ್ ಜಾತಿ ಮಾಡೋರು, ಬರೆ ಹಾಕೊಳ್ಳೋರು.
ಹಾ.
ಈ ಗೊರ್ಸು ಅಷ್ಟೇ ನಮ್ಮಂಗ್ ಕ್ಲೀನಾಗಿ ಶೋ ಮಾಡ್ಬೇಕು ಆ ತರ ಏನಿಲ್ಲ, ಎಲ್ಲ ಏನ್ ಕೆಲ ಲಾಳ ಕಟ್ಕೊಳ್ಳೋರು, ಕೊಂಬ್ ಹೆಂಗೆ ಹಿಂದಕ್ಕೆ ಇರೋದು, ಹಂಗ ಆತರ ದನಗಳು ಸಾಕೊಂಡ್ ಬರ್ತಾ ಇದ್ರು.
ಹ್ಮ್ ಹಾ. ಹ್ಮ್ ಹ್ಮ್ ಬಟ್ ನಾನು ಕೆಲ್ಸಕ್ಕೆ ಅಂತೇಳಿ ಯೂಸ್ ಮಾಡ್ತಾ ಇದ್ರು.
ಕೆಲ್ಸಕ್ಕೂ ಯೂಸ್ ಮಾಡೋದು, ಶೋಗೂ ಯೂಸ್ ಮಾಡೋದು. ನಮ್ದು ಹೆಂಗೆ ಅಂದ್ರೆ ನಮ್ಮ 30 ಎಕರೆ ಜಾಗ ನಮ್ದಿದ್ದು.
ಹಾ.
ಈ ಕೆಲ್ಸಕ್ಕೆ ಅಂತಾನೆ ಒಂದ್ ಡೈಲಿ ಗಾಡಿ ಹೋಗ್ ಬರಕ್ಕೆ ಒಂದ್ ಜೊತೆ, ಇಲ್ಲಿ ಕೆಲ್ಸಕ್ಕೆ ಜೊತೆ, ಮನೆ ಶೋಗೆ ಅಂತಾನೆ ಒಂದ್ ಜೊತೆ, ಒಟ್ಟು 4 ಜೊತೆ ಇರುವ ಅವಾಗೆಲ್ಲ.
ಹಾ. ಹಾ ಹಾ.
4 ಜೊತೆ ಹೋರಿಗಳಿರುವ ನಾಟಿ ದನ, ಅದಲ್ಲದೆ ಹಸುಗಳಿರುವ ಆ ಮನೆಗೆ ಹಾಲ್ಗೆ.
ಹ್ಮ್ ಹಾಲ್ ಕರಿಯೋದು.
ಅದೆಲ್ಲ ಸೀಮೆ ಹಸುನು ಒಂದ್ 20 ಇರುವು.
ಹ್ಮ್
ಹಾಳೆಲ್ಲ ಇದ್ರು. ಈಗೆಲ್ಲ ಸ್ವಲ್ಪ ಲೇಬರ್ ಪ್ರಾಬ್ಲಮ್, ಹಂಗಾಗಿ ಬರೀ ಎಷ್ಟು ಬೇಕಷ್ಟು ಶೋಗ್ ಮಾತ್ರ, ಶೋಕಿಂಗ್ ಮಾತ್ರ.
ಹಾ. ಹ್ಮ್ ಹ್ಮ್. ಈಗ ಪ್ರೆಸೆಂಟ್ ಎಷ್ಟು ಜೊತೆ ಹೋರಿಗಳಿದೆ ನಿಮ್ಮಲ್ಲಿ?
ಈ 2 ಜೊತೆ 2 ಒಂಟಿ ಇದಾವೆ. ಅಂದ್ರೆ ಈಗೆಲ್ಲ ಒಂಟಿನೇ ಕಾಣ್ತವೆ.
ಎರಡು ಜೊತೆ. ಹಾ.
ನಾನ್ ಕೂಟ ಮಾಡಿದೀನಿ ಈಗ ಮೊನ್ನೆ ಎಲ್ಲ ತಂದಿ, ಹೋದ್ ವಾರ ಒಂದು, ಆಚೆ ವಾರ ಒಂದ್ ತಂದಿ ಕೂಟ ಮಾಡಿದೀನಿ ಅದ್ರ ಜೊತೆ.
ಹಾ ಹಾ. ಹ್ಮ್ ಹ್ಮ್ ಹಾ.
ಈಗ 2 ಒಂಟಿ ಇದಾವೆ. ಇನ್ನು ಅವೆರಡು ಆ ಕಡೆ ಆ ಕಡೆ ಕೂಟ, ಆ ಕಡೆ ಆ ಕಡೆ ಕೂಟ ಎಲ್ಲ.
ಎಲ್ಲ ಕಡೆಯಲ್ಲಿನ ಎತ್ಕೊಳ್ಳಿ ಅಲ್ವಾ?
ನಾನು ಹೊಸ ಬಾಯಿ ಕಡೆ ಎಲ್ಲತ್ತೆ ಕಟ್ಟೋದು ನಾನು.
ಹ್ಮ್ ಹ್ಮ್.
ಅಲ್ಲಿ ಮೇಲೆ ಇರತ್ತೆ ಸ್ವಲ್ಪ ಕಡಿಮೆ ತಗೊಳ್ಳೋದು ನಾನು.
ಓಕೆ, ಮೇನ್ ಆಗಿ ಹಿಂದೆ ಒಂದು ತುಂಬಾ ಒಳ್ಳೆ ಎರಡು ನೋಡಕ್ ಆನೆ ತರನೇ ಇದೆ. ಈ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ.
ಅದೇ ಈಗ ನಿಮ್ಗೆ ಗೊತ್ತಿದಂಗೆ ಎಲ್ಲ ಗೊತ್ತೇ ಅರ್ಜುನ ಇದು.
ಹಾ.
ಅರ್ಜುನ ಹೆಂಗೆ ಅಂದ್ರೆ ಒಂಥರ ಮಗು ತರ ಸಾಫ್ಟ್ನೆಸ್.
ಹಾ.
ಈ ಮೊದ್ಲು ಈಗ ಒಂದ್ 6 ಮಂತ್ಸ್ ಬ್ಯಾಕು ಇತ್ತು ಇದು ನಮ್ಮನೇಲೆ.
ಹ್ಮ್ ಹ್ಮ್
ಬಂದ ಫ್ರೆಶ್ ಸ್ನೇಹಿತರಿಗೆ ಕೊಟ್ಟಿದ್ದೆ.
ಹ್ಮ್.
ತಿರ್ಗಾ ನಾನೇ ಬಂದು ತುಂಬಾ ಚೆನ್ನಾಗ್ ಕಾಣ್ತಾ ಇದ್ದ, ಅದಕ್ಕೆ ತಿರ್ಗಿ ತಂದಿದ್ದೀನಿ. ಇನ್ನ ಈ ಕೂಟ ಇತ್ತು, ನಾನೇ ಕೊಟ್ಟಿದ್ದೆ, ಅದೇ ನಂಗೆ ಇಷ್ಟ ಆಗ್ಲಿ ಬಿಚ್ಚಾಕ್ಬಿಟ್ಟೆ.
ಇದು ಕೂಟ ಬಂದಿತ್ತ ನೀವೀಗ ಕೂಟ ಕಿತ್ತ? ಹ್ಮ್
ಕೂಟ ಹಾಕ್ಬೇಕಂತ ತುಂಬಾ ಹುಡುಕ್ತಾ ಇದೀನಿ, ಏನ್ ನಿದ್ದೆನೆ ಬರ್ತಾ ಇಲ್ಲ.
ಹ್ಮ್ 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 ಹ್ಮ್.
ಈಗ ನಾನ್ ಮೊನ್ನೆ ಹೋದ್ರ ಆಂಧ್ರಾಗ ಹೋಗ್ ಬಂದೆ.
ಹಾ.
ಈ 15 ಡೇಸ್ ಬ್ಯಾಕ್ ತಮಿಳ್ನಾಡು ಕಡೆನೂ ಹೋಗ್ ಬಂದೆ.
ಹಾ. ಒಣ
ಇನ್ನು ಹುಬ್ಳಿ ಕಡೆ ಹೋಗ್ಬೇಕಷ್ಟೇ. ಇರೋ
ಕೂಡದ ಕಡೆ ಎಲ್ಲ ಫುಲ್ ಸರ್ಚಿಂಗ್ ಅಲ್ಲಿ ಇದೆ.
ಎಲ್ಲ ಸ್ನೇಹಿತರೆಲ್ಲ ಹೇಳ್ತಾರೆ, ಕೇಳ್ತೀನಿ ನಾನು ಎಲ್ಲ ಕಾಲ್ ಮಾಡಿ ಕೇಳ್ಕೊತೀನಿ.
ಹ್ಮ್ ಹ್ಮ್.
ಹಂಗಾಗಿ ಸದ್ಯ ಸಿಗ್ತಾ ಇಲ್ಲ. ನೋಡಿ ನಿಧಾನಕ್ಕೆ.
ಇದಕ್ಕೆ ಇಲ್ಲ ಎಷ್ಟು ಅಲ್ಲಿ ಇದಕ್ಕೆ ಕಡೆಯಲ್ಲೇನು?
ಕಡೆ ಕಡೆ ಎಲ್ಲ ಹೊಸಬಾಯಿ ಅಂದ್ರೆ ಒಂದು ವರ್ಷ ಆಗಿದೆ ಕಡೆ ಬಿದ್ದಿ ಇದು, ಒಂದು ವರ್ಷ ಆಗಿದೆ.
ಕಡೆಯಲ್ಲಿ ಹೊಸಬ ಏನಿದಾವೆ? ಹಾ. ಹ್ಮ್.
ಹೊಸಬಾಯಿ ಅನ್ನಕ್ಕಿಂತ ಕಡೆಯಲ್ಲ ಅಂತ ಅನ್ನೋದು. ಹೊಸಬಾಯಿ ಅಂದ್ರೆ ಈಗ ಬಿದ್ದಿರೋದಕ್ಕೆ ಹೊಸಬಾಯಿ ಅಂತ ಹೇಳ್ತೀವಿ.
ಹೊಸಬ ಅಂತೀವಿ.
ಇದು ಬಂದು ಒಂದು ವರ್ಷ ಆಗಿದೆ ಅಲ್ಲ, ಕಡೆ ಅಂತಾನೆ ಹೇಳಿ, ಕಡೆ ಅಂತಾನೆ ಹೇಳಿ.
ಒಂದು ವರ್ಷ ಕಡೆ ಅಂತಾನೆ ಲೆಕ್ಕ.
ಓಕೆ, ಆ ಕಡೆ ತುಂಬಾ ಎತ್ಕೊಳ್ಳಿದೆ, ಎಲ್ಲ ಒಂದೊಂದೇ ಪರಿಚಯ ಮಾಡ್ಕೊಳ್ತಾ ಹೋಗೋಣ.
ಇದು ಬಂದು ಸೆಕೆಂಡ್ ಒನ್ ಬಂದು ನಾನೆಲ್ಲೋ ಒಂಚೂರು ಆಂಧ್ರಾಗೆ ಒಂದ್ ಜೊತೆ ಓರಿ ನೋಡಕ್ ಹೋಗಿದ್ದೆ.
ಹ್ಮ್. ಹಾ, ಬನ್ನಿ ಆ ಕಡೆ ನೋಡ್ಕೊಳ್ಳೋಣ.
ಒಂದ್ ಜೊತೆ ಓರಿ ನೋಡಕ್ ಹೋಗಿದ್ದೆ.
ಹ್ಮ್.
ಇದು ಸ್ವಲ್ಪ ಗಾಡಿ ಹೊಡಿತಾ ಇತ್ತು, ಒಂದ್ ಹಳ್ಳಿಲಿ ಇತ್ತು.
ಹಾ.
ತಗೊಂಬಂದ್ ನಮ್ ಸೋಕಿಗೆ ಆಗತ್ತಲ್ಲ ಶೋಗೆ ಅಂದ್ಬಿಟ್ಟು ತಗೊಂಬಂದೆ.
ಹ್ಮ್.
ಇದು ಬಂದಾಗ ಹಿಂಗೆಲ್ಲ ಇರ್ಲಿಲ್ಲ, ಕೊಂಬೆಲ್ಲ ಹೀಗೆಲ್ಲ ಇತ್ತು.
ಹ್ಮ್. ಹ್ಮ್.
ಸೊ ಎಲ್ಲ ಬಂದ್ ರೆಡಿ ಮಾಡ್ಸೀನಿ.
ಹಾ.
ಹಂಗಾಗಿ ಇದು ಒಂಟಿ ಒಂಟಿ ಇದನ್ನ ಎರಡಕ್ಕೂ ಹಾಕ್ಬೇಕು, ಹುಡುಕ್ತಾ ಇದೀನಿ.
ಇದು ಒಂಟಿನೇ ಅಲ್ವಣ್ಣ? ಹಾ.
ಇದು ಬಂದು ಎರಡು ದಿನ ಚಾಮರಾಜನಗರ ಹತ್ರ ಒಂದ್ ಊರಲ್ಲಿ ಇತ್ತು, ಶಿವು ಅಂತೇಳಿ.
ಹ್ಮ್. ಹ್ಮ್.
ಇದೊಂದು ಅಂದ್ರೆ ಎತ್ತು ಕೂಡ ಕೊಟ್ಬಿಟ್ರು.
ಹಾ.
ಇದು ಹೇಳಕ್ ಇಷ್ಟಪಡ್ತೀನಿ, ಯಾರು ಬೇಜಾರ್ ಮಾಡ್ಕೊಂಬಿಡಿ. ಎತ್ತನ್ನ ವ್ಯಾಪಾರ ಮಾಡ್ಬೇಕಾದ್ರೆ ಫಸ್ಟ್ ವ್ಯಾಪಾರ ಮಾಡಿ ಖುಷಿ ಖುಷಿ ನಗ್ನಗ್ತಾ ಕೊಡಿ ಯಾರಿಗ್ಯಾರು.
ಹ್ಮ್.
ಅವ್ರಿಗೂ ಮನೆಗೆ ಒಳ್ಳೇದಾಗತ್ತೆ, ತಗೊಂಡವ್ರ ಮಧ್ಯೆ ಒಳ್ಳೇದಾಗತ್ತೆ.
ಹೌದು.
ಇದನ್ನ ಓಡಿ ಕೊಟ್ಬಿಟ್ರು ಸ್ನೇಹಿತರೆಲ್ಲ ಹೋಗಿ ವ್ಯಾಪಾರ ಮಾಡಿದ್ವಿ, ಅವತ್ತಿನ ಏನ್ ಬೆಲೆ ಬರುತ್ತೆ ಇವತ್ತಿನ ಬೆಲೆ ಅದ್ ಕೊಟ್ಬಿಟ್ಟು ವ್ಯಾಪಾರ ಮಾಡಿ ಬಂದ್ವಿ.
ಹ್ಮ್.
ಅವನು ಒಂದ್ ವಾರ ಬಿಟ್ಟು ಹಾಕೊಂಡೋಗಿ ತೊಂದ್ರೆ ಇಲ್ಲ ಅಂತ ನಮ್ದು ಊರಬ್ಬ ಇತ್ತು.
ಹಾ.
ಇವ್ರು ಏನ್ ದನ ಕೊಟ್ಟಿದಾನಲ್ಲ ಶಿವ ಅಂತ ಅವ್ರ ಭಾವ ಅಂತೆ.
ಹ್ಮ್.
ಚಪ ಅವ್ರದ್ದು ಏನು ಇಲ್ಲ ಅಂತಾರೆ, ಅವ್ರ ಶಿವದೇನಿಲ್ಲ, ಒಳ್ಳೆ ಹುಡ್ಗನೆ.
ಹ್ಮ್.
ಅವ್ರಿಗೆ ಯಾರು ಏನ್ ಹೇಳ್ಕೊಟ್ರು ಹಿಂದ್ಗಡೆ ಗೊತ್ತಿಲ್ಲ.
ಹಾ.
ನಾನ್ ನಿಮ್ ವಿಡಿಯೋ ಮುಖಾಂತರ ಹೇಳೋದು, ದಯವಿಟ್ಟು ಕೈ ಮುಗ್ ಕೇಳ್ಕೊತೀನಿ, ದನ ವ್ಯಾಪಾರಕ್ಕೆ ಇಟ್ಟ ಮೇಲೆ ಕೊಟ್ಟ ಮೇಲೆ ದಯವಿಟ್ಟು ಅವ್ರಿಗೆ ಅಳಗಲ್ಸಿ ಕೊಡ್ಬೇಡ್ರಿ. ನಿಮ್ಗೂ ಒಳ್ಳೇದಾಗಲ್ಲ, ತಗೊಂಡವ್ರಿಗೂ ಒಳ್ಳೇದಾಗಲ್ಲ. ಹಿಂದೆ ಯಾರೇ ಏನೇ ಹೇಳ್ಕೊಡ್ಲಿ, ಅದು ಮನೇಲಿ ಕೆಲ್ಸನೇ ಮಾಡೋದು, ಹಿಂದೆ ಹೇಳ್ಕೊಡೋರು. ಚಪ ಅವ್ನ್ ಶಿವ್ ಫೋನ್ ಮಾಡಿ ಹೇಳೋದಂತೆ, ಕೊಡ್ಬೇಡ ಕಡಿಮೆ ಕೊಟ್ಬಿಟ್ಟೆ ಅಂತ.
ಹ್ಮ್.
ನಾನ್ ಇರೋದಪ್ಪ ಇಲ್ಲ ಅಂದ್ರೆ ಆದ್ರೆ ಕೊಡ್ಲ ಬೇಡ ಅಂತ ಹೇಳಿದೆ. ಆಮೇಲೆ ಮದುವೆ ಯಾರೋ ಆಯ್ತು ಕೊಡ್ರಿ, ಒಂದ್ ಸ್ವಲ್ಪ ದುಡ್ಡು ಸೇರ್ಸ್ಕೊಡ್ರಿ ಅಂತ ಹೇಳಿದ್ರು.
ಹ್ಮ್.
ದುಡ್ಡು ಮುಖ್ಯ ಅಲ್ಲ, ನಾವು ಒಂದ್ ಬಸವಂದಿರ ನಾಲ್ಕು ಜನ ಪರಿಚಯ ಆಗ್ತಾರೆ, ಒಂದ್ ನಾಲ್ಕು ಸಂಬಂಧ ಹೊಸದು ಪರಿಚಯ ಆಗುತ್ತೆ. ದಯವಿಟ್ಟು ಹಿಂಗ್ ವ್ಯಾಪಾರ ಆದ್ರೆ ದಯವಿಟ್ಟು ಯಾರು ಮುರಿಯಕ್ ಹೋಗ್ಬೇಡಿ. ಆದ್ರೆ ಒಳ್ಳೇದ್ ಮಾಡ್ರಿ, ಇಲ್ಲ ನಿಮ್ ಪಾಡ್ ನೀವ್ ಇಡ್ರಿ. ಕೆಟ್ಟದಂತ ಯಾರಿಗೂ ಬಯಸ್ಕೊಬೇಡದು. ಬಸವನ್ ದೇವ್ರ ಅಂತ ಯಾರು ಕೆಟ್ಟ ಬಯಸಕ್ ಹೋಗ್ಬೇಡಿ. ಅದ್ ಫಸ್ಟ್ ಹಾಳು ಮಾಡೋದನ್ನ ಯಾರು ಕೆಟ್ಟದ್ ಬಯಸ್ತಾರೆ ಅವ್ರನ್ನೇ ಹಾಳು ಮಾಡೋದು.
ಹ್ಮ್.
ಹೆಂಗಾಯ್ತು ಅಂದ್ರೆ ಅವ್ರು ಕೊಟ್ಬಿಟ್ರು, ಅವ್ರ ಬಾವ ಬಂದ್ರು, ಅವ್ರು ನಮ್ಮ ಜಗಳ ಬೆಳಕ್ ಬಂದ್ರು.
ಹಾ.
ನಾವು ಜಗಳ ಮಾಡಕ್ಕೆ, ನಾ ಜಗಳ ಮಾಡಕ್ ಹೋಗಿಲ್ಲ.
ಹಾ.
ಆಮೇಲೆ ಹೇಳಿದ್ರು ಅವ್ರ ಬಾವ ಬಂದ್ರು ಜಗಳ ಆಡಿದ್ರು, ಏ ನಾನ್ ನಿಮ್ಮ ಅಕ್ಕ ಮನೆಗೆ ಬಿಟ್ಬಿಡ್ತೀನಿ ಕಣೋ, ಹಂಗೆ ಕಣೋ ಹಂಗೆ ಕಣೋ ಅಂತ ಫ್ಯಾಮಿಲಿ ಮ್ಯಾಟರ್ ಬಂದ್ರು.
ಹಾ.
ನಮ್ಮ ಹತ್ರ ಫ್ಯಾಮಿಲಿ ಮ್ಯಾಟರ್ ಮಾತಾಡ್ಬೇಡಿ, ನಿಮ್ದೇನ್ ಮನೇಲಿ ಮಾತಾಡೋದು, ನಮ್ದು ಓರಿ ಬಗ್ಗೆ ಓರಿ ಮಾತಾಡೋಣ ಅಂದ್ಬಿಟ್ಟು ಮಾತಾಡ್ಕೊಂಡು 1-2 ಡೇಸ್ ಬಿಟ್ಟು ಸಮಾಧಾನ ಮಾಡಿ ಹಾಕೊಂಡ್ ಬಂದ್ವಿ.
ಪ್ರತಿಯೊಬ್ಬರು ಹೇಳ್ತಾವ್ರೆ ಖುಷಿ ಖುಷಿಯಿಂದ ಕೊಡ್ಬೇಕು ಕೊಟ್ರೆ, ಇಲ್ಲಾಂದ್ರೆ ಮಾಮೂಲಿ ಬಿಚ್ಚಕ್ಕೆ ಹೋಗ್ಬಾರ್ದು ಇದನ್ನ ಎತ್ನ.
ಹೌದು, ಬೇಡ ನಾವು ಕೊಡಲ್ಲ ಅಂತ ಹೇಳ್ಕೊಂಡ್ರೆ ನಾವು ವ್ಯಾಪಾರ ಮಾಡ್ತಾರಿಲ್ಲ.
ಹಾ. ಹೌದು.
ಈಗ ನಮ್ ದನ ಕೊಡೋದಪ್ಪ ನಾವು ಇಟ್ಕೋತೀವಿ ಅಂದ್ರೆ ನಾವು ಬಂದ್ಬಿಡ್ತಾ ಇದ್ವಿ.
ಹ್ಮ್.
ವ್ಯಾಪಾರ ಕೂತ್ಕೊಂಡು ಕೊಟ್ಬಿಡ್ತೀವಿ, ಬಂದ್ ನಮ್ಮ ಮನೆಗ್ ಬಂದಿದ್ವಿ, ತಿರ್ಗಿ ಕಾಲ್ ಮಾಡ್ರು ಕೊಡಲ್ಲ ನಾವು, ಎತ್ತ ಹಾಕೊಳಕ್ ಬರ್ಬೇಡಿ ಅಂತ ಅಡ್ವಾನ್ಸ್ ಕೊಟ್ಟಿದ್ವಿ, ಮಾಡಿದ್ವಿ.
ಹ್ಮ್. ಇದ್ರ ಜೊತೆಗೆ ಇನ್ನೊಂದ್ ಮಾತನ್ನ ಕೊಟ್ಟು ಹೇಳಿದ್ರು, ದನಗಳಿಂದ ನಾಲ್ಕಾರು ಜನ ಪರಿಚಯ ಐತಾರೆ ಅಂತ ಹೇಳಿದ್ರು.
ಹೌದು,
ನಿಜಕ್ಕೂ ಮಾತು ಸತ್ಯ. ಇವತ್ತು ನಾನು ಇಲ್ಲಿ ಬಂದು ನಿಂತಿದ್ದೀನಿ ಅಂತಂದ್ರೆ ಈ ದನಗಳೇ ಕಾರಣ, ಈ ಎತ್ಕೊಳ್ಳೇ ಕಾರಣ.
ದನಗಳಿಂದಾನೆ. ಹೌದು,
ಸೊ ಈ ಮಾತೊಂದು ನಿಜಕ್ಕೂ ನಿಜ ಅಂತಾನೆ ಹೇಳ್ಬೋದು. ಸೊ ಇದು ನಿಮ್ಮ ಮನೆ ಎಷ್ಟು ದಿನ ಆಯ್ತು ಇದು?
ಈ ಒಂದ್ 15 ಡೇಸ್ 20 ಡೇಸ್ ಒಳಗಡೆ ಆಯ್ತು.
50 ಡೇಸ್ 20 ಡೇಸ್ ಹೊಡೆ ಆಯ್ತು.
50 ಡೇಸ್ ಅಷ್ಟೇನೆ ಇದು.
ಹ್ಮ್. ಇದು ಕಡೆಲೇನಾ?
ಹೊಸ ಬಾಯಿ ಇವೆಲ್ಲ, ಈ ಹೊಸ ಬಾಯಿ ಇವೆಲ್ಲಾನು ನಾಲ್ಕುನು.
ಹೊಸ್ದಾಗಿ, ಇದು ಹೊಸ್ದಾಗಿ. ಹಾ. ಕೊಂಬು ನೀವು ಇಲ್ಲಿ ಬಂದ್ಮೇಲೆ ಮಾಡ್ಸಿದ್ರೆ ಮುಂಚೆ?
ನಮ್ ಮೊನ್ನೆ ಇಲ್ಲ, ನಾನು ಏನೋ ಮಾಡ್ಸಿಲ್ಲ, ಮಾಡಿಸ್ಬೇಕು, ಟೈಮ್ ಇಲ್ಲ.
ಹಾ.
ವರ್ಷ ಎಲ್ಲ ಮಾಡ್ಸೀನಿ, ಎಲ್ಲ ಕಾಲ ಬಂದ್ಬಿಟ್ಟೈತೆ.
ಹಾ ಹಾ.
ಇನ್ನೇನು ವಾಕ್ಬಿಟ್ರೆ ನೋಡ ನಡೆಯಕ್ಕೆ ಅಳ್ತಾವೆ ಎಲ್ಲ ಆರೂನು.
ಹ್ಮ್. ಎಲ್ಲ ಒಂದೇ ಸಲ ಗೊತ್ತು ಮಾಡ್ತೀರಾ?
ಚೆನ್ನಾಗಿ ಒರೆಸ್ಬಿಟ್ಟು ಒಂದೇ ದಿನ 3 ಡೇಸ್ ಫುಡ್ ಕೊಟ್ಟಿಲ್ಲ ಅವಕ್ಕೆ, ಎಲ್ಲ ಹೊಟ್ಟೆ ಹಸಿಸ್ಬಿಟ್ಟು ಕೆಡಗ್ಬೇಕಲ್ವಾ, ಒಂದ್ ಅರ್ಧ ಗಂಟೆ ಆಗುತ್ತೆ ಒಂದೊಂದು ಮಾಡಕ್ಕೆ.
ಹಾ. ಹ್ಮ್. ಏನಕ್ಕೆ ಅದರ ಒಂದು ಇದು ಎತ್ತು ಕಡಕ್ಕೂ ಮುಂಚೆ ಒಂದ್ 2-3 ದಿನ ತಿಂಡಿ ಕೊಡಲ್ವಲ್ಲ, ಏನಕ್ಕೆ ಅದು?
ನಾ ಏನಕ್ಕೆ ಕೊಡಲ್ಲ ಅಂದ್ರೆ ಎಲ್ಲ ಇವು ಕೆಲಸ ಮಾಡಿರೋದು ಕಡಿಮೆ, ಮೇದಿತ್ತು.
ಹ್ಮ್.
ಈಗ ನಾವ್ ಹೆಂಗೆ ಜಾಸ್ತಿ ತಿನ್ಬಿಟ್ಟು ನಾವು ಊಟ ಮಾಡ್ಬಿಟ್ಟು ಸ್ವಲ್ಪ ಎಲ್ಲ ದಪ್ಪ ಇರ್ತೀವಲ್ಲ, ಓಡೋದ್ ನಗರು ಬರುತ್ತಲ್ಲ, ಆ ತರ ಇವಕ್ಕೆ ಹೆಂಗ್ ಮಾಡ್ತೀವಿ, ಕೆಡಗದಾಗ ಹೊಟ್ಟೆ ಫೇಲ್ ಆಗಿ ತುಂಬಾ ಚಾನ್ಸ್ ಇದೆ, ಹೊಟ್ಟೆ ದಮ್ ಕಟ್ಟತ್ತೆ, ಕೈ ಕಾಲು ಡ್ಯಾಮೇಜ್ ಆಗೋದು ಎಲ್ಲ ತುಂಬಾ ನೋಡ್ಬಿಟ್ಟಿರ್ತೀವಿ.
ಹೌದೌದು. ಹೌದು. ಹ್ಮ್.
ಹೊಟ್ಟೆ ಸುಸ್ತಾಗತ್ತೆ, ರಾಂಗ್ ಮಾಡಾಯ್ತು ಕೆಳಗೆ ಮಲ್ಕೊಳ್ಳುತ್ತೆ ಲಾಳಕ್ಕೆ, ಆಮೇಲೆ ಜಾಸ್ತಿ ಒದ್ರಾಡಲ್ಲ, ದಮ್ ಕಟ್ಟಲ್ಲ.
ಹೌದು. ಹ್ಮ್.
ಮೇನ್ ದಮ್ ಕಟ್ಟಲ್ಲ ಅಂತ ನಾವು ಮುಡ್ಡು ಫುಡ್ ಕೊಡಲ್ಲ, ನಾವು ಹುಲ್ಲು ಮೇವು ಕೊಡಲ್ಲ.
ದಮ್. ಓಕೆ ಓಕೆ. ಬರೀ ಹುಲ್ಲನ್ನ ಕೊಟ್ಟು ತಿಂಡಿ ಗಿಂಡಿ ಎಲ್ಲ ಅವಾಯ್ಡ್ ಮಾಡ್ತೀವಿ.
2 ದಿನ ತಿಂಡಿ ಕೊಡಲ್ಲ, ಹಿಂದ್ಗಡೆ ದಿನ ಅಂತೂ ಏನೂ ಕೊಡೋದೇ ಇಲ್ಲ.
ಹಾಂ.
ಅದು ಹಿಂದಿನ ದಿನ ಬರೀ ನೀರ್ ಕೊಡ್ತೀವಿ.
ಹ್ಮ್.
ಹೊಟ್ಟೆ ಅಷ್ಟಷ್ಟು ಖಾಲಿ ಇದ್ದಷ್ಟು ಸುಮ್ ಮಲ್ಕೋತೆ, ಒದ್ರಾಡಲ್ಲ.
ಹ್ಮ್. ಗೊರ್ಸು ಮಾಡ್ತಾರೆ, ಮಾಮೂಲಿ ಏನು ಬೇಕಾದ್ರೆ ಫುಡ್ ಕೊಡ್ಬೋದು.
1 ಅವರ್ ಬಿಡ್ತೀವಿ, ಎದ್ದು ವಾಕಿಂಗ್ ಬಿಟ್ಬಿಟ್ಟು ಒಂದ್ ಅರ್ಧ ಗಂಟೆ ಕಟ್ಟಾಕಿರ್ತೀವಿ, ಒಂದ್ ಕಾಲ್ ಗಂಟೆ ಹುಲ್ ಮೇಯಿಸ್ತೀವಿ, ಆಮೇಲೆ ತಿಂಡಿ ಕೊಟ್ಟು ನೀರ್ ಕೊಡ್ತೀವಿ, ನಾರ್ಮಲ್ ಇರ್ತದೆ.
ಹಾಂ. ಹ್ಮ್. ಮಾಮೂಲಿ.
ದಮ್ ಕಟ್ಟಬಾರ್ದು ಅಂತ ಆಕ್ಚುಲಿ ಹೇಳೋದೆಲ್ಲ, ಲಾಳೆ ಕೆಡಕ್ದಾಗ ದಮ್ ಕಟ್ಟಬಾರ್ದು ಅಂತ ಮೇವ್ ಹಾಕಲ್ಲ ಅಂತ ಹೇಳ್ತೀವಿ, ನಂಗೆ ದಮ್ ಕಟ್ಟಬಾರ್ದು ಅಂತ ಅಷ್ಟೇನೆ, ಅದ್ ಬಿಟ್ರೆ ಇನ್ನೇನು ಇಲ್ಲ.
ಆಮೇಲೆ ನೆಕ್ಸ್ಟ್ ತಿಂಡಿ. ಹಾಂ. ಹ್ಮ್ ಹ್ಮ್ ಹ್ಮ್.
ಕೊಂಬ್ ಮಾಡಿಸ್ಬೇಕಾದ್ರೆ ಅಷ್ಟೇನೆ, ಅದಕ್ಕೂ 2 ಡೇಸ್ ಕೊಡಲ್ಲ.
ಹೌದಾ? ಅದು
ಈಗ ಬುಡ ಮಾಡಿಸ್ಬೇಕಾದ್ರೆ ಕೆಳಗ್ ಕೆಳಗ್ಬೇಕು, ಪ್ಯಾಚ್ ಗೀಚ್ ಮಾಡಿದ್ರೆ ಏನ್ ತೊಂದ್ರೆ ಇಲ್ಲ.
ಹೌದು. ಹಾಂ ಹಾಂ.
ಈಗ ಬುಡ ಕೆಳಗಡೆ ನಾವು ಅದ್ ನೋಡಲ್ಲ, ಇದು ಹೆಂಗ್ ಮಾಡಿದೀವಿ ಅಂತ ಅದನ್ನ, ಅದ್ ಹಿಂಗಿತ್ತು, ನಿಮ್ಗೆ ಫೋಟೋ ತೋರಿಸ್ತೀನಿ, ಹಿಂಗಿತ್ತು, ಸಿ ಶೇಪ್ ಅಲ್ಲಿ ಇತ್ತು ಅದು.
ಹಾಂ, ಹೌದು ನೋಡಿ. ಹಾಂ ಹಾಂ.
ಈಗ ಆ ಶೇಪ್ ಬರ್ಬೇಕು ಅಂದ್ರೆ
ಅದು ಆಲ್ಮೋಸ್ಟ್ ಅದು ಹೀಟಿಂಗ್ ಎಲ್ಲ ಮಾಡಿ ಹಾಂ
ಈಟಿಂಗ್ ಮಾಡಲ್ಲ ನಾವು. ಈಟಿಂಗ್ ನಾನು ದನಗಳಿಗೆ ಯಾವಕ್ಕೂ ಸುಡ್ಸಲ್ಲ.
ಹಾಂ.
ಆಮೇಲೆ ತುದಿ ನೋಡಿ, ಒಂದ್ ನಿಮಿಷ ಇಲ್ಲಿ ಬನ್ನಿ ತೋರಿಸ್ತೀನಿ. ಇಲ್ಲಿ ಇದೆಲ್ಲ ತುದಿ, ಇದು ಬೆಂಡ್ ತರ ಇದು, ಇದನ್ನ ಹೀಟ್ ಮಾಡಿ ಸ್ವಲ್ಪ ಎಳ್ಕೋತಾರೆ.
ಹ್ಮ್. ಹಾಂ
ಇದು ಹಿಂಗಿತ್ತು she shape ಅಲ್ಲಿ, ಇದನ್ನ ರಿಂಕಲ್ಸ್ ಬಂದಿದೆ ನೋಡಿ ಇಲ್ಲೆಲ್ಲ.
ಹಾಂ. ಹೌದೌದು, ಕಾಣ.
ಚೆನ್ನಾಗಿ ಇಷ್ಟಪ್ಪ ಆಯ್ತು, ಎಲ್ಲ ಚೆನ್ನಾಗಿ ಒರೆದಿ ಅದನ್ನ ಹಿಂಗ್ ಹಿಂದೆ ಎಲ್ಲಿ ಕಟ್ಟಿದಾಗ ಮುರಿದಾಗ ಹಿಂಗ್ ಸ್ಟ್ರೈಟ್ ಬರುತ್ತೆ.
ಹಾಂ ಹಾಂ.
ಆಮೇಲೆ ಈ ಬುಡನು ಮಾಡ್ತೀವಲ್ಲ, ಹಂಗಾಗಿ ನಾವು ಹೊಟ್ಟೆಗೆ ಏನು ಫುಡ್ ಕೊಡಲ್ಲ, ದಮ್ ಕಟ್ಬಿಡ್ತವೆ ಅಂತ
ಹ್ಮ್. ಹಾಂ.
ಹಾಗ್ ಮಾಡುದು. ಇಷ್ಟ ಇತ್ತು.
ಹ್ಮ್.
ನಾನು ಏನಾದ್ರು 5 ನಿಮಿಷ ಹೆಚ್ಚು ಕಮ್ಮಿ ಹೋಗ್ಲಿಲ್ಲ ಅಂದ್ರೆ ಇದು ಸಂತೆಗೆ ಹೊಟ್ಟೋಗ್ಬಿಡೋದು.
ಹಾಂ
ಈ ಲಾಸ್ಟ್ ಮಂತ್ ಬಕ್ರೀದ್ ಆಯ್ತಲ್ಲ, ಅಲ್ಲಿ ನಮ್ ಚಪ ಅಲ್ಲಿಗೆ ಹೊಟ್ಟೋಗ್ಬಿಡೋದು.
ಹಾಂ.
ಇದೊಂದು ಖುಷಿ ಆಯ್ತು ನನಗೆ, ಇದೊಂದು ಉಳಿಸಿದೀನಿ ಅಂತ.
ಹ್ಮ್.
ಅಲ್ಲಿಗೆ ಅವರೇ ಹೇಳಿದ್ರು, ಅಲ್ಲಿ ಹೋಗ್ತಾ ಇದೀವಿ, ಸಂತೆಗೆ ಹೋಗ್ತಾ ಇದೀವಿ ಅಂತ.
ಆಲ್ಮೋಸ್ಟ್ ಇವಾಗ ಇವಾಗ ಕಳ್ಳ ಸಾಗಾಣಿಕೆ ಆಗಿರ್ಬೋದು, ಎಲ್ಲ ದನಗಳ ಕಳ್ಳ ಸಾಗಾಣಿಕೆ ಜಾಸ್ತಿ ಆಗ್ತಾ ಹೋಗ್ತಿರೋದಕ್ಕೆ ಮೇನ್ ಕಾರಣ ನಿಮ್ ಪ್ರಕಾರ ಏನಾಗಿರ್ಬೋದು?
ಈ ಕಳಸಾಣಿಕೆಗಿಂತ ಏನ್ ಹೇಳ್ತೀನಿ ಅಂದ್ರೆ, ಈ ಲಾಸ್ಟ್ ಮಂತ್ ಅಲ್ಲಿ 90% ನಮ್ ನಾಟಿ ದನ ಎಲ್ಲ ಖಾಲಿ ಆಗ್ಬೇಕು.
ಹ್ಮ್ ಹ್ಮ್.
90% ನಾವ್ ನೋಡ್ತಾ ಇದೀವಲ್ಲ, ವಯಸ್ಸಾದವಾಗ್ಬೋದು.
ಹಾ
ಈ ನಾವು 1 ಲಕ್ಷ ತಗೊಳ್ಳೋದನ್ನ 1.25 ಲಕ್ಷ ಕೊಟ್ಟು ತಗೋತಾ ಇದಾರೆ ಅವರು.
ಹಾ.
ಹಂಗಾಗಿ ದನ ತುಂಬಾ ಕಡಿಮೆ ಆಗಿದೆ. ದಯವಿಟ್ಟು ನಿಮ್ ವಿಡಿಯೋ ಮುಖಾಂತರ ಆದಷ್ಟು ಸಾಕನ ನಾವು ಉಳ್ಸೋಣ. ಈ ಖಾಲಿ ಮಾಡ್ತಾ ಮಾಡ್ತಾ ಮುಂದಿನ ಪೀಳಿಗೆಗಂತೂ ನಾವು ಫೋಟೋ ತೋರ್ಸ್ಬೇಕಾಗುತ್ತೆ. ನಿಮ್ಮ ಈ ನೋಡಪ್ಪ, ನಮ್ ದೇಶದಲ್ಲಿ ಹಳ್ಳಿಕಾರ ಅಂತ ಇತ್ತು, ಅದ್ ಫೋಟೋ ನೋಡಿ ತೋರ್ಸ್ಬೇಕಾಗತ್ತೆ. ಒಂದ್ ಎಷ್ಟು ಈಗ ನಾವು 2 ಸಾಕೋದಕ್ಕೆ ಒಂದ್ ಸಾಕನ, ನಮ್ ಕೈಲಿ ಆಗಲ್ಲ ಅಲ್ಲ, ಒಂದ್ ಸಾಕನ ಸಾಕೊಂಡು ಉಳ್ಸ್ಕೊಂಡು ಹೋಗಕ್ ಹೇಳಕ್ ಇಷ್ಟಪಡ್ತೀನಿ.
ನಾವ್ ಇವತ್ ಬಂದು ಇಲ್ಲಿ ವಿಡಿಯೋ ಮಾಡ್ತಿರೋ ಮುಖಾಂತರನೇ ಅದು ಆ ತಳಿನ ಉಳ್ಸೋಣ, ತಳಿನ ಮುಂದಕ್ಕೆ ಬೆಳ್ಸೋಣ, ನಮ್ಮ ಮುಂದಿನ ಪೀಳಿಗೆಗೆ ಹಳ್ಳಿಕಾರ್ ತಳಿ ಇತ್ತು, ಹಳ್ಳಿಕಾರ್ ತಳಿ ಇತ್ತು ಅಂತ ಹೇಳಿ ಮುಂದಿನ ಪೀಳಿಗೆ ಎತ್ತಿರೋಣ ಅಂತ ಹೇಳಿ ಇದ್ ಮಾಡ್ತಾ ಇದೀವಿ.
ಹೌದು,
ಓಕೆ, ಅದು ಮೇನ್ ಕಾರಣ ಏನಾಗಿರ್ಬೋದು ನಿಮ್ ಪ್ರಕಾರ ದನಗಳ ಸಾಗಣೆ ಕೊಡ್ತಾ ಇರ್ತಾರೆ?
ಈ ನಾವು ತಗೊಳ್ಳೋದು 1 ಲಕ್ಷಕ್ಕೆ, ಅವ್ರು ತಗೊಳ್ಳೋದು 1.25 ಲಕ್ಷ ತಗೋತಾರೆ.
ಹ್ಮ್ ಹ್ಮ್.
ದುಡ್ಡು ಜಾಸ್ತಿ ಕೊಟ್ರೆ ಯಾರೂನು ಕೊಡಲ್ಲ ಅಂತ ಹೇಳಲ್ಲ. ಮೇನ್ ದುಡ್ಡು ಆಸೆ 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 ಬಿಡಿ, ಮನುಷ್ಯಂಗೆ ಆಸೆ ಇದ್ದೇ ಇರ್ತದೆ.
ದುಡ್ಡನ್ ಮಗ ನೋಡ್ಕೊಂಡು ನಿಮ್ ಪ್ರಕಾರ ದನಗಳನ್ನ ಇದ್ ಮಾಡ್ತಾ ಹೋಗ್ತಾ ಇದಾರೆ. ಹ್ಮ್.
ಊಟದಲ್ಲಿ ಒಂದೇ ನಾವು ಸರ್ಟಿಫೈ ಮಾಡಕ್ಕದ ಬಿಟ್ರೆ ಅದು ನಾವು 1 ಲಕ್ಷ ಕೊಡ್ತಾ ಹೋಗ್ತೀವಿ, ಅವ್ರು 1.25 ಲಕ್ಷ ಕೊಡ್ತಾರೆ, ದನ ಅವ್ರಿಗೆ ಬಿಚ್ಕೊಡ್ತಾರೆ, ನಮ್ಗಂತೂ ಕೊಡಲ್ಲ.
ಆಸೆ ಇರ್ಬೇಕು, ಅತಿ ಆಸೆ ಇರ್ಬಾರ್ದಲ್ವಾ? ಹಾ. ಹ್ಮ್ ಹ್ಮ್
ಆ ತರ ಮೈಂಡ್ ಸೆಟ್ ಇರುತ್ತೆ ಜನಗಳಿಗೆ.
ಹ್ಮ್.
ದಯವಿಟ್ಟು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ. ಈಗ ಇರ್ತದೆ, ಅವರು ನೋವು ಇರ್ತದೆ, ಏನೋ ಅರ್ಜೆಂಟ್ ದುಡ್ಡು ಬೇಕಾಗತ್ತೆ, ಜಾಸ್ತಿ ಬೇಕಾಗುತ್ತೆ, ಆದಷ್ಟು ಕಡಿಮೆ ಮಾಡೋಣ.
ಹೌದು.
ಈ ಲಾಸ್ಟ್ ಮಂತ್ ಅಂತೂ 90% ದನ ಖಾಲಿ ಆಗ್ಬಿಟ್ರು. ಈಗೆಲ್ಲ ರೇಟ್ ಮೊದ್ಲೇ ನಮ್ ದನಗಳ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ.
ಹ್ಮ್
ಆಮೇಲೆ ಇದು ತಿಂಡಿದಾಗ್ಬೋದು, ನಿಮ್ಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಆಗ್ಬೋದು, ಒಂದೇ ಕಡೆ ಆಗಿದೆ. ಆದಷ್ಟು ಉಳ್ಸಕ್ ನಾವು ಪ್ರಯತ್ನ ಪಡೋಣ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ
ಬನ್ನಿ, ಆ ಕಡೆ ಹೋರಿಗಳನ್ನ ಪರಿಚಯ ಮಾಡ್ಕೊಳ್ಳೋಣ.
ಅದೇ ಇದು ನಗರದಿಂದ ತಂದಿದ್ದು.
ಹಾ.
ಇವು ಜೋಡಿ ನಾನು ಎರಡಕ್ಕೂ ಎರಡು ಮಾಡಿದ್ದೀನಿ.
ಹ್ಮ್.
ಅದನ್ನ ಸ್ವಲ್ಪ ಮೇಯ್ಬೇಕವು.
ಹಾ.
ಇವು ಆಂಧ್ರ ಅಂತ ತಂದಿದ್ದೆ ಇವು.
ಆಂಧ್ರದಿಂದ. ನೀವು ಆಲ್ಮೋಸ್ಟ್ ಎಲ್ಲ ಕಡೆ ಹೋಗ್ತಾ ಇರ್ತೀರ ಅನ್ಸುತ್ತೆ ಎತ್ಕೊಳ್ತಾ ಐತಲ್ಲ.
ಓ, ನಾ ಎಲ್ಲಾ ಕಡೆ ಹೋಗ್ತಾ ಇರ್ತೀನಿ. ಇದು ಸ್ವಲ್ಪ ಎಲ್ಲ ಕಾಲೆಲ್ಲ ಗುರ್ಸ್ ಮಾಡ್ಬಿಟ್ಟು ನೋಡ್ಬೋದು ನೀವು, ಎಷ್ಟು ಹಿಂಗೆಲ್ಲ ಹಾಸ್ಕೊಂಡ್ಬಿಟ್ಟಿತ್ತು.
ಹಾ.
ಎಷ್ಟು ಕ್ಲೀನ್ ಮಾಡಿದಾರೆ ಅಂದ್ರೆ, ನಾನು ಮಂಡ್ಯದಿಂದ ಬರ್ತಾರೆ ನಮ್ಗೆ ಇದ್ ಮಾಡಕ್ಕೆ.
ಹ್ಮ್. ಪ್ರತಿ ಇದಕ್ಕೂ ಅವರೇ ಬರೋದಾನೆ ಪ್ರತಿ ಸಲ.
ನಾನ್ ಹೆಂಗ್ ಮಾಡ್ತೀನಿ ಅಂದ್ರೆ, ಹೊಸ ದನ ಬಂದಾಗ ಒಂದು ಎಲ್ಲ ಒಂದಿನ ಸೆಟ್ ಮಾಡ್ಕೊಂಡು, ಡೇಟ್ ಸೆಟ್ ಮಾಡ್ಕೊಂಡು, ಅವ್ರನ್ನ ಕೇಳ್ಕೊಂಡು ಫ್ರೀ ಇದೀರಾ ಅನ್ಕೊಂಡು ಒಂದ್ ವಾರ ಚಿಕ್ಕಮ್ಮ ಇರೋನು ಮಾಡಿಸ್ತೀನಿ ನಾನು.
ಹ್ಮ್ ಹ್ಮ್. ಅವ್ರ ಕೆಲೆ ಮಾಡ್ತಾರೆ.
ಕೋಡೆಲ್ಲ ಮಾಡ್ಸ್ಬೇಕು, ಇನ್ನೂ ಮಾಡ್ಸಿಲ್ಲ.
ಹ್ಮ್
ಅವ್ರು ನಮ್ ದೇವರಾಜು ಅವ್ರಿಗೆ ಸ್ವಲ್ಪ ಹುಷಾರಿಲ್ವಂತೆ, ಹಂಗಾಗಿ ಅವ್ರು ಬಂದ್ಮೇಲೆ ಅವ್ರ ಟೈಮ್ ತಗೊಂಡಿದೀನಿ.
ಹ್ಮ್ ಹ್ಮ್.
ಅವ್ರ ರೆಡಿ ಆದ್ಮೇಲೆ ಇನ್ನೂ ಆ ತರ ಸ್ಟ್ರೈಕ್ ಮಾಡ್ಬೇಕು.
ಒಟ್ನಲ್ಲಿ ನಿಮ್ಗೆ ಎತ್ಕೊಳ್ ಕೊಂಬಳಕ್ಕೆಲ್ಲ ಆಗಿರ್ಬೋದು, ಅವ್ರವರೇ ಬರ್ತಾ ಇರ್ತಾರೆ.
ಈಗ ಹೆಂಗೆ ಅಂದ್ರೆ ಎಲ್ಲ ಪರಿಚಯ ಇರ್ತಾರೆ ಸ್ನೇಹ.
ಹ್ಮ್.
ಈಗ ನಮ್ಗೆ ಈ ಕೆಲಸ ಮಾಡಿ ಪರಿಚಯ ಇರ್ತಾರಲ್ಲ, ನಾನು ಫೋನ್ ಮಾಡಿ ಕೇಳ್ಕೊಂಡ್ಬಿಡ್ತೀನಿ, ನೋಡಪ್ಪ ದನ ತಗೊಂಡಿದೀನಿ, ನಾನೇ ಏನ್ ಮಾಡ್ತೀನಿ, ನನ್ ಡೇಟಿಗೆ ಮಾಡ್ಸಲ್ಲ ನಾನು.
ಹಾ. ಹ್ಮ್ ಹ್ಮ್
ಅವ್ರನ್ನ ಫಸ್ಟ್ ಕೇಳ್ತೀನಿ, ಯಾವತ್ ನೀವು ಫ್ರೀ, ಯಾವತ್ ಬರ್ತೀರಾ ಅಂತ ಕೇಳ್ತೀನಿ.
ಹ್ಮ್ ಹ್ಮ್
ಆಗ ಅವ್ರು ಯಾವತ್ ಬರ್ತಾರೆ ಅವತ್ತು 2 ದಿನ ಮುಂಚೆ ತಿಂಡಿ ಎಲ್ಲ ಕೊಡಲ್ಲ, ನಾವು ರೆಡಿ ಆಗಿರ್ತೀವಿ ಇದಕ್ಕೆ ಮಾಡ್ಸಕ್ಕೆ.
ಹ್ಮ್. ಇದು ಎಲ್ಲಿಂದ ತಂದಿದ್ದೀವಿ ಎತ್ಕೊಳ್ಳ?
ಇದು ಆಂಧ್ರ ಅಂತ ಅಂದಿದ್ದು.
ಇದು 120 ತಂದಿದ್ದ, ಕೂಟ ತಂದಿದ್ದ?
ಇಲ್ಲ ಇಲ್ಲ, ಇವೆರಡು ಜೊತೆನೇ ಇದ್ವು.
ಹಾ
ಲಾಸ್ಟ್ ಮಂತ್ ಹೋಗಿದ್ವಿ, ಏನೋ ಅವ್ರದ್ದು ಹಬ್ಬ ಇತ್ತು ಲಾಸ್ಟ್ ಮಂತ್ 7th 8th ಏನೋ ಇತ್ತು, ಮುಗ್ಸ್ಕೊಂಡ್ ಕೊಡ್ತೀವಿ ಅಂತ ಹೇಳಿದ್ರು.
ಹಾ ಹಾ ಹಾ
ಹೋದ್ವಿ, ಕೊಡೋಣ ಅಂತ ನಮ್ಮ ಹೋದ್ಮೇಲೆ ಆಯ್ತು ಕೊಡ್ತೀನಿ ಅಂದ್ಬಿಟ್ಟು ಈ ಎತ್ತು ಈ ಚಿಕ್ಕ ಎತ್ತಿಗೆ ಮಾಡಿದೀನಿ.
ಹಾ
ಈ ಕಡೆ ಫಸ್ಟ್ ಒನ್ಗಿದು ಅದಿನ್ನು ಕೋಡೆಲ್ಲ ಮಾಡ್ಸೋದು ಕಾಣಲ್ಲ, ಸ್ವಲ್ಪ ಇನ್ನು ಸಾಕ್ಬೇಕು.
ಹಾ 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 ಹಾ
ಈ ಕಡೆ ಎತ್ತು ಆ ಕಡೆ, ಈ ಕಡೆ ಸೆಕೆಂಡ್ ಒನ್ ಮಾಡಿದೀನಿ.
ಹಾ ಹಾ.
ಅದಕ್ಕೆ ಪಕ್ಕ ಪಕ್ಕ ನಿಲ್ಸಿಲ್ಲ, ಇನ್ನು ಕೋಡೆಲ್ಲ ಮಾಡೋವರ್ಗುನು ಒಂದ್ 15 ದಿನ 20 ದಿನ ಮೇಯ್ದ್ಮೇಲೆ ಒಂದ್ ಸ್ವಲ್ಪ ಗ್ರೋತ್ ಆದ್ಮೇಲೆ ಪಕ್ಕ ಪಕ್ಕ ಬಿಟ್ರೆ ಸ್ವಲ್ಪ ಕೂಟ ಕಾಣ್ತವೆ ಎರಡನ್ನು.
ಹ್ಮ್ ಹ್ಮ್. ಹಾ.
ಇದನ್ನು ಹೊಸಬಾಯಿನೇ ಈಗ ನೋಡ್ಬೋದು.
ಹ್ಮ್.
ಈ ನಮ್ ಇರೋ ಎತ್ಕೆಲ್ಲ ಸ್ವಲ್ಪ ಜಾತಿ ಎತ್ತಿದ್ದೇನೆ, ಇನ್ನು ಲಕ್ಷಣ ಕಾಣ್ತಾ ಇಲ್ಲ, ಕೋಡೆಲ್ಲ ಮಾಡಿಸ್ಬೇಕು.
ಹಾ ಹಾ ಹಾ. ಎಲ್ಲ ಆಲ್ಮೋಸ್ಟ್ ದಪ್ಪ ಇದೆ ಅನ್ಸುತ್ತಲ್ಲ, ಹೊಡೆದಿ ಹೊಡೆದಿ ಸಣ್ಣ.
ಇದೆಲ್ಲ ಅಯ್ಯೋ ದಪ್ಪ ಎಲ್ಲ ಚೆನ್ನಾಗಿ. ಅಲ್ಲಿ ವರ್ಷಗಟ್ಟಲೆ ಹೊಡೆದಿಲ್ಲ, 3 ವರ್ಷ ಆಯ್ತು ಅವ್ರ ಮನೆಗೆ ಹೋಗಿ, ಅವ್ರು ಏನು ಮುಟ್ಸಿಲ್ಲ ಅವ್ರು 3 ವರ್ಷದಿಂದ.
ಹಾ. ಏತ್ಗಿಲ್ಲ ಅಂದ್ರೆ ಏಜ್ ಎಷ್ಟಾಗಿರ್ಬೋದು ಇದಕ್ಕೆ?
ಈಗ ಅವ್ರು ತಗೊಂಡು ಎರಡಲ್ಲು ಎರಡಲ್ಲು ಅಂದ್ರೆ ಒಂದೊಂದೂವರೆ ವರ್ಷ ಆಗಿರ್ತದೆ.
ಹಾ. ಹ್ಮ್.
ಈಗ ಅಲ್ಲಿಂದ 3 ವರ್ಷ, ಏನ್ 4 ವರ್ಷ ಒಳಗಡೆ ಇದು, 4 ವರ್ಷ ಒಳಗಡೆ ಏಜ್ ಇದು.
4 ವರ್ಷದ ಒಳಗಡೆ. ಹ್ಮ್ ಹ್ಮ್. ನೀವು ಕೆಲಸ ಗಿಲ್ಸ ಏನೋ ಮಾಡ್ತೀರಾ ಏನಿಲ್ಲ?
ನಮ್ ಕೆಲ್ಸನೇ ಮಾಡ್ತಿಲ್ಲ ನಾನು. ನಾನ್ ಬರೀ ಶೋಕಿಗೆ ಬರೀ ಸಾಕೋದು, ತರೋದು, ಕೆಟ್ಟಿರೋದು ಅಂತೀನಿ.
ಬರೀ ಶೋಕಿಗೆ. ಹಾ ಹಾ ಹಾ.
ಕೆಟ್ಟಿರ್ಬೇಕು, ಕೆಟ್ಟ ಮೇಲೆ ನಾನು ತಿಂದು ಚೆನ್ನಾಗಿ ಗ್ರೋತ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಬಸ್ಸು ಕೊಂಬೆಲ್ಲ ಮಾಡ್ಸೋ ಲಕ್ಷಣ ಮಾಡ್ತೀನಿ.
ಹಾ.
ಲಕ್ಷಣ ಮಾಡಿದ್ಮೇಲೆ ಒಂದು ಅಂದ ಕಾಣ್ತವೆ.
ಅದೇ ನೀವು ತಂದು ಚೆನ್ನಾಗಿ ಇದೆಲ್ಲ ಎತ್ಕೊಂಡು ರೆಡಿ ಮಾಡಿ ಅದೇ ನಿಮ್ದೊಂದು ಶೋಕಿ ನಿಮ್ಗೆ.
ರೆಡಿ ಮಾಡಿ. ಹೌದು, ನನ್ಗೆ ಕೆಟ್ಟದೇ ತರದ್ ನಾನು.
ಅಣ್ಣ, ನೀವು ನಿಮ್ ತಲೆಮಾರಿಗೆ ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ನಿಮ್ ತಲೆಮಾರಿಂದ?
ನಾನ್ ಬುದ್ಧಿ ಬಂದಾಗಿಂದ ತಗೊಳ್ತಾ ಇದ್ದೀನಿ. ನಮ್ಮ ಅಪ್ಪ ನನ್ಗೆ ಯಾವ ಅನ್ನೋದಕ್ಕೆ ಅದನ್ನೇ ಕೇಳಿ ತಗ್ಸ್ಕೊಳ್ಳೋದು ಅಪ್ಪ ಅಂದ್ರ.
ಹಾ.
ನೆಕ್ಸ್ಟ್ ಶುದ್ಧ ಇದು ಚಡ್ಡಿ ಹಾಕೋತಾ ಆಗಿಂದನೂ ನನ್ಗೆ ಯಾವ ದನ ಅಂತ ಗೊತ್ತಾಯ್ತು ನಮ್ಮಲ್ಲಿ ಸಾಕ್ತಾರೆ ಅಂತ.
ಹಾ. ಹಾ.
ಆಗ ನಾಟಿ ದನನೇ ಅಂತ ಇದ್ದು, ಓರಿ ಅಂತ ಇದ್ವಿ ನಾವೆಲ್ಲ.
ಹಾ.
ಆಗ ಮನೆ ದನ ಇದ್ವು ಆಗೆಲ್ಲ ಓರಿಗಳು.
ಹ್ಮ್ ಹ್ಮ್
ನನ್ಗೆ ಸ್ವಲ್ಪ ಪರಿಚಯ ಕಡಿಮೆ ಹೊರಗಡೆ ಎಲ್ಲ, ಇವು ಸ್ವಲ್ಪ ಪರಿಚಯ ಜಾಸ್ತಿ.
ಹ್ಮ್
ಆಗ ಹೆಂಗೆ ನಾನು ನಮ್ಮ ಅಪ್ಪ ಜಾತ್ರೆಗೆಲ್ಲ ಹೋದ್ರೆ ಜೊತೆಲಿ ಹೋಗೋರಲ್ಲ, ನನ್ಗೆ ಯಾವ ದನ ಬೇಕು, ಯಾವ ಚೆನ್ನಾಗಿ ಅದೇ ತಗ್ಸ್ಕೊತಾ ಇದ್ ನಾನು.
ಹ್ಮ್. ಹಾ.
ಆಗ ನಾಲ್ಕೈದು ಜೊತೆ ಇರುವ ಮನೇಲಿ.
ಅದಕ್ಕೆ ನಿಮ್ ಬುದ್ಧಿ ಬಂತಳಿಂದ ನೀವು ದನ ಕ್ರೇಜಲ್ಲಿದ್ದೀರಾ.
ಓಕೆ. ಹ್ಮ್, ಹೌದೌದು.
ಹ್ಮ್ ಹ್ಮ್ ಹ್ಮ್
ಈಗ ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ. ಈ ನಮ್ಮ ಅಪ್ಪ ಅವರು ಸ್ವಲ್ಪ ಸ್ಟಾಪ್ ಮಾಡಿದ್ರು, ನಾವು ಸ್ವಲ್ಪ ಮುಂದೆ ಬಂದ್ವಿ. ನಮ್ಮ ಅಪ್ಪ ಇದ್ದ ನಾವು ಮುಂದೆ ಬಂದಿರಲಿಲ್ಲ, ಅವರೇ ಮಾಡ್ಲಿ ಅಂತ ಸುಮ್ಮನೆ ಜೊತೆಲಿ ಇದ್ವಿ ಆತರ.
ಹ್ಮ್. ಒಟ್ನಲ್ಲಿ ಇವಾಗ ಸಾಕಿರೋದ್ರಿಂದ ಒಂದು ನೇಮ್ ಆಗಿದ್ ನನ್ನ ಪ್ರಕಾರ ಒಂದ್ ನೇಮ್ ನಿಮ್ಗೇನೆ.
ಬಸವನ್ ದೇವರಿಂದನೇ ನನಗೆ ನಾಲ್ಕಾರು ಕಡೆ ಜನ ಪರಿಚಯ, ಓದೋರು ಗುರ್ತಿಸ್ಬೋದು.
ಹೌದು
ಈಗ ಮೈಸೂರು ಪ್ರತಾಪ್ ಅನ್ನೋದು ನೀವು ಹುಡ್ಕೊಂಡ್ ಬಂದಿರೋರ್ಬೋದು.
ಹೌದು, ನಿಜ.
ಈ ಬಸವನ್ ದೇವರಿಂದನೇ ನನ್ಗೆಲ್ಲ ಪರಿಚಯ, ಫ್ರೆಂಡ್ಶಿಪ್ ಪ್ರತಿಯೊಬ್ಬರು.
ಹ್ಮ್ ಹ್ಮ್
ಈಗ ನನ್ಗೆ ಎಲ್ಲೇ ಯಾವ್ದೇ ಊರ್ಲ್ ಹೋಗ್ಲಿ ನನ್ಗೆಲ್ಲ ಮಾತಾಡ್ಸೋದು ಈ ಬಸವನ್ ದೇವರಿಂದಾನೆ.
ಹ್ಮ್. ನಿಜ.
ಇದನ್ನ ನಂಬಿದೀನಿ, ಇದೆಲ್ಲ ಕರ್ಕೊಂಡೋಗಿ ಬಿಡ್ತಾ ಇದೆ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಇಲ್ಲ.
ಹ್ಮ್
ನಾಲ್ಕ್ ದಿನ ಒಂದ್ ನಾಲ್ಕ್ ಜನ ಒಳ್ಳೆ ಜನನ್ನ ಪರಿಚಯ ಮಾಡ್ಕೊಡುತ್ತೆ.
ಹ್ಮ್
ಆಮೇಲೆ ಏನೋ ಒಂದ್ ನಾಲ್ಕ್ ಜನ ಏನೋ ಹೊರ್ಗಡೆ ಇಲ್ಲಿಂದಲ್ಲ ಹೊರ್ಗಡೆ ಹೋದ್ರು ಗುರ್ತಿಸಿ ಮಾತಾಡ್ಸ್ತಾರೆ, ಅದೊಂದ್ ಖುಷಿ.
ಹ್ಮ್ ಹ್ಮ್. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಹಳ್ಳಿಕಾರ ಅಂತ ಹೇಳಿ ತುಂಬಾ ಎತ್ತಾ ಇದಾರೆ. ಸೋಷಿಯಲ್ ಮೀಡಿಯಾ ಹೆಲ್ಪ್ ಆಗ್ತಿದ್ಯಾ ಹಳ್ಳಿಕಾರ ತಳಿ ಉಳ್ಸಕ್ಕೆ?
ಖಂಡಿತ ಈಗೆಲ್ಲ ನೋಡ್ತಾ ಇದ್ದಾನೆ ತಿಳ್ಕೊಂಡಿರೋದು.
ಹ್ಮ್.
ಈಗ ಆಲ್ಮೋಸ್ಟ್ ಆಲ್ ಸೋಷಿಯಲ್ ಮೀಡಿಯಾ ಅಂದ್ರೆ ಯಾರು ಇಲ್ವೇ ಇಲ್ಲ.
ಹಾ. ಹ್ಮ್. ಎಲ್ಲ ಆಲ್ಮೋಸ್ಟ್.
ಅಡ್ವರ್ಟೈಸ್ಮೆಂಟ್ ಬೇಕು ಅಂದ್ರೆ ಸೋಷಿಯಲ್ ಮೀಡಿಯಾ ಬೇಕು, ಹಂಗೆ ಆಗಿರೋದು.
ಹ್ಮ್. ಹೆಲ್ಪ್ ಆಗ್ತಿದ್ಯಾ ಒಟ್ನಲ್ಲಿ?
ತುಂಬಾ ಹೆಲ್ಪ್ ಆಗ್ತದೆ.
ಹಾ.
ಅದಿರತ್ಕೆನೆ ಈ ನಾವ್ ಯಾರೇ ಒಂದ್ ಶ್ರಮ ಬಿದ್ದು ನಾವ್ ಸಾಕ್ತಾ ಇದೀವಲ್ಲ, ದನ ಆಗ್ಬೋದು, ಬೇರೆದಾಗ್ಬೋದು, ಬೇರೆ ಕೆಲಸ ಆಗ್ಬೋದು, ಅದು ಗುರ್ತಿಸಕ್ಕೆ ಸೋಷಿಯಲ್ ಮೀಡಿಯಾ ಬೇಕೇ ಬೇಕು.
ಹ್ಮ್. ಹೌದು. ನೀವೊಬ್ಬ ಯಂಗ್ಸ್ಟರ್ ಆಗಿ ಹೊಸೊಬ್ರು ಇವರ ಯುವಕರು ಅವರ ಎತ್ಕೊಳ್ಳ ಕಟ್ಟೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸ್ನೇಹಿತರೆ, ಒಂದ್ ಜೊತೆ ಸಾಕಕ್ಕೆ ಒಂದ್ ಕರು ಸಾಕಿ, ಇಲ್ಲ ಮಕ್ಕಳಿದ್ರೆ ಮನೇಲಿ ಒಂದ್ ಆಳಿಗೆ ಅಂತ ಹಸು ಸಾಕಿ, ಹಸು ಕರು ಬರುತ್ತೆ, ಅದಕ್ಕೆ ಹಸು ಕರು ಎರಡು ಸಾಕ್ಬೋದು.
ಹ್ಮ್.
ಕರು ಮಾತ್ರ ದುಡ್ಡು ಆಗತ್ತೆ, ಮನೆಗೆ ಹಾಲು ಆಗುತ್ತೆ, ನಾವು ಹಳ್ಳಿಕಾರ್ ತಳಿನ ಉಳಿಸ್ದಂಗೂ ಆಗುತ್ತೆ.
ಹಳ್ಳಿಕಾರ್ ತಳಿಯ ಹಾಲು ಅಮೃತಕ್ಕೆ ಸಮ ಅಂತ ಹೇಳ್ತಾರೆ.
ಹೌದು ಹೌದು ಹೌದು. ಅದೇ ನಮ್ಮ ಹಳ್ಳಿಕಾರ್ ಕೊಡೋದೇ ಅರ್ಧ ಲೀಟ್ರು, 1 ಲೀಟ್ರು, 1.5 ಲೀಟ್ರು
ಹಳ್ಳಿಕಾರ್ ಕೊಡುವಂತ ಹಾಲು ತನ್ನ ಸಾಕಿರೋ ಮಾಲೀಕನಿಗೆ ಮತ್ತು ಅವ್ರ ಕರುಗ್ ಮಾತ್ರ.
ಅಷ್ಟೇ ಅಷ್ಟೇ.
ಹಾ.
ಒಂದಷ್ಟು ದಿನ ಕರ್ಕೊಂಬೋದು, ಮಿಕ್ಕಿದ್ ಕರು ದೊಡ್ಡದಾಗ್ಬಿಟ್ರೆ ಎಲ್ಲ ಅದ ಕರುನು ಕುಡ್ಕೊಂಡ್ಬಿಡುತ್ತೆ.
ಹಾ. ಹೌದು.
ಆದಷ್ಟು ಏನು ಕರುವೆ ಕುಡ್ಸಕ್ ಇಷ್ಟಪಡುತ್ತೆ ಹಸು, ನಮ್ ನಾಟಿ ಹಸು.
ಕರುಗೆನೆ.
ಹೌದು, ನಾಟಿ ಹಸು. ಆಮೇಲೆ ಸಾಕಿ ದನನೂ ಅಷ್ಟೇನೆ, ಕರು ಗ್ರೋತ್ ಬರ್ಲಿ ಅಂತ ಕರುಗೆ ಬಿಟ್ಬಿಡ್ತಾರೆ, ಕರ್ಕೊಳ್ಳೋದಿಲ್ಲ.
ಸುಮಾರು ಜನ ಕರುಗೆ ಬಿಟ್ಬಿಡ್ತಾರೆ.
ಒನ್ ಟೈಮ್ ಕರ್ಕೊಂಡು ನಾವ್ ಕರ್ಕೊಂಡ್ರೆ ಕರುಗೆ ಬಿಟ್ಬಿಡ್ತಾರೆ.
ಹ್ಮ್.
ನಾನು ನೋಡ್ ಮಟ್ಟದ್ಗೆ ನಾಟಿ ಹಸು ಹಂಗೆ ಮಾಡೋದು.
ಅಣ್ಣ, ನೀವು ಶೆಡ್ ಬುಲ್ ಸಾಕ್ತಿರೋ ಬರೀ ಕೂಡ್ತಿತ್ನ ಆಗ್ಲಿಂದ ಸಾಕ್ತಾರದ?
ಹೌದು, ಅದು ಶೆಡ್ಬುಲ್ ಅಂದ್ರೆ ನಮ್ದು ಸೀಮೆ ಹಸುಗಳು ಜಾಸ್ತಿ ಇದ್ವು ಆಗ, ಅದು ಒಂದೆರಡು ಇರುವು, ನಮ್ಮ ಇಳತಿ ಗೂಳಿ ಇರುವು.
ಹ್ಮ್. ಅದೇ ಇಲಾತಿ ಗುಳಿ.
ಈ ನಮ್ ನಾಟಿ ಇದು ಸಾಕ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್.
ಏನಕ್ಕೆ ಅಂದ್ರೆ ನಮ್ಮಲ್ಲಿ ನಾಟಿ ಹಸು ಕಡಿಮೆ ಇತ್ತು.
ಹಾ.
ಈ ಗೂಳಿಗಳಿಗೆ ಹೆಂಗೆ ಅಂದ್ರೆ ನಾಟಿ ಹಸು ಬರ್ಬೇಕು, ಬರ್ಲಿ ಅಂದ್ರೆ ಮನುಷ್ಯನೇ ಬಿಡಲ್ಲ ಓನರ್ನೇ, ಏನ್ ಮಾಡ್ತಿ ಆ ಟೈಮ್ ಅಂತ ಹೇಳಕ್ಕೆ ಆಗಲ್ಲ.
ಹೌದು. ಹ್ಮ್
ಹಾಗಾಗಿ ಸ್ವಲ್ಪ ಕಡಿಮೆ.
ಹ್ಮ್.
ಈಗಂತೂ ಇಲ್ವೇ ಇಲ್ಲ, ಹಸುಗಳೇ ಇಲ್ವಲ್ಲ.
ಹೌದು.
ಹಸುದ್ರ ತಾನೇ ಗೂಳಿ ಸಾಕಕ್ಕಾಗೋದು.
ಹೌದು.
ಹಂಗಾಗಿ ಇಲ್ಲ. ಈ ನಾವೆಲ್ಲ ನಾವು ಕಸಿ ಎತ್ತನ್ನೇ, ನಾವು ಸೋಕಿ ಎತ್ತನ್ನೇ ಸಾಕೋದು ಇಷ್ಟಪಡ್ತೀವಿ.
ಒಟ್ಟಿನಲ್ಲಿ ಮುಡುಕುತೊರೆ ಜಾತ್ರೆ ಆಗಿರ್ಬೋದು, ಯಾವುದೇ ಜಾತ್ರೆ ಆಗಿರ್ಬೋದು, ಹೋದ ವರ್ಷಕ್ಕಿಂತ ಈ ವರ್ಷ ತುಂಬಾ ಅದ್ದೂರಿಯಾಗಿ ನಡೀತು ಅಂತ ಹೇಳ್ತಾ ಇದಾರೆ. ನಿಜಾನ ಜಾತ್ರೆಗಳ ಬಗ್ಗೆ?
ಹೌದು, ದನಗಳು ಅಷ್ಟೇ ಹೋದ್ ಸರಿ ಕ್ರಿಸ್ತ ತುಂಬಾ ಜಾಸ್ತಿ ಬಂದಿದ್ವು.
ಹಾ.
ಒಳ್ಳೆ ಕೆಟ್ಟಂತಿಲ್ಲ, ದನ ಒಟ್ಟೆ ದನ ಎಲ್ಲ ಒಂದೇನೆ.
ಎಲ್ಲ ಒಂದೇನೆ.
ನಾವ್ ಮಾಡ್ಕೊಂಡಿದ್ದು ಒಳ್ಳೇದು ಕೆಟ್ಟದ್ದು ಸೋಕಿದ್ದು ಅಂತೇಳಿ ತುಂಬಾ ಬಂದಿದ್ವು.
ಹ್ಮ್.
ಜನನ ಆಗ್ಬೋದು, ದನ ಆಗ್ಬೋದು, ವ್ಯಾಪಾರ ಆಗ್ಬೋದು, ತುಂಬಾ ಎಲ್ಲ ಹೈ ಆಗ್ಬಿಟ್ಟಿದೆ.
ಹ್ಮ್. ಹ್ಮ್. ಹೈ ಆಗ್ಬಿಟ್ಟಿದೆ.
ಜನರು ಹೈ ಆಗ್ಬಿಟ್ಟಿದ್ದಾರೆ.
ಒಟ್ನಲ್ಲಿ ಈಗ ಡಿಮ್ಯಾಂಡ್ ಆಗೋ ದನಗಳು ತುಂಬಾ ಜಾಸ್ತಿ ಆಗಿದೆ.
ಹೌದೌದೌದು, ಈ ವರ್ಷ ಅಂತ ಇನ್ನು ಕೇಳೋಕೆ ತುಂಬಾ ಕಷ್ಟ ಆಗ್ತದೆ.
ಹಾ.
ದನನೇ ಇಲ್ಲ, ಹಂಗಾಗ್ಬಿಟ್ಟಿದ್ದಾರೆ ಹಂಗೆ.
ನಿಮ್ ಮನೇಲಿ ಬರೀ ಎತ್ತುಗಳು ಮಾತ್ರ ಇದೆಯಾ, ಬೇರೆ ಪ್ರಾಣಿ ಪಕ್ಷಿಗಳು ಯಾವ ಇದೆಯಾ?
ನನ್ಗೆ ಸ್ವಲ್ಪ ಪ್ರಾಣಿ ಹುಚ್ಚು ಜಾಸ್ತಿ, ಎಲ್ಲಾ ತರ ಸಾಕಿದ್ದೆ.
ಹಾ.
ಈ ಏನಾಯ್ತು, ಈ ಸ್ವಲ್ಪ ಈ ತೋಟ ಇತ್ತಲ್ಲ, ತೋಟದಲ್ಲಿ ಇದ್ದಾಗ ಎಲ್ಲ ತುಂಬಾ ಇತ್ತು.
ಹ್ಮ್.
ನಾಟಿ ಹಸುನು ಇತ್ತು, ಸೀಮೆ ಹಸುನು ಇತ್ತು, ಕುರಿ ಮರಿ, ಮೇಕೆ ಮರಿ, ಆಮೇಲೆ ಕೋಳಿಗಳೆಲ್ಲ ಇತ್ತು.
ಹ್ಮ್. ಹ್ಮ್.
ಈಗ ಸ್ವಲ್ಪ ಎಲ್ಲ ತೋಟ ಇಲ್ಲ ಅಲ್ವಾ, ಎಲ್ಲ ನಾವು ಕ್ಲೀನ್ ಮಾಡ್ತಾ. ಈ ಹೆಂಗೆ ಅಂದ್ರೆ ಈಗ ಸ್ವಲ್ಪ ಇಲ್ಲಿ ಬೀದಿ ನಾಯಿಗಳು ಜಾಸ್ತಿ, ಕುರಿ ಹಿಡಿಯೋದು ಕೋಳಿ ಹಿಡಿಯೋದು ಎಲ್ಲ ಜಾಸ್ತಿ.
ಹ್ಮ್. ಓಕೆ.
ಸ್ವಲ್ಪ ಕಡಿಮೆ ಮಾಡಿದ್ವಿ, ಹೋರಿಗಳು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದೀವಿ.
ಹಾ ಹಾ.
ಈಗ ಹೆಂಗೆ ಮೇವನ್ನ ಎಲ್ಲ ತೋಟ ಇತ್ತೆಲ್ಲ ಬೆಳ್ಕೊಳ್ಳುವ, ಈಗೆಲ್ಲ ಕೊಂಡ್ ತಂದು ಹಾಕ್ಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಂಗಾಗಿ ಸ್ವಲ್ಪ ಹಿಂಸೆ ಇರೋದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಕಡೆಯದಾಗಿ ಹಳ್ಳಿಕಾರ್ ಬಗ್ಗೆ ಒಂದು ಮಾತು ಹೇಳಿದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಮ್ ದೇಶ ತಳಿಯೋದು ಹಳ್ಳಿಕಾರು, ಅಮೃತ್ ಮಹಲ್ ಹಳ್ಳಿಕಾರು, ಅಮೃತ್ ಮಹಲಿನ ಹಳ್ಳಿಕಾರು ಬಂದಿರೋದು.
ಹ್ಮ್.
ನಾವೆಲ್ಲ ಈಗ ಯೂತ್ಸ್ ಆಗ್ಬೋದು, ಹಳಿಬ್ರು ನೋಡಿ ಕಲ್ತಿರೋದೇ ನಾವೆಲ್ಲ, ಹೊಸ್ದಾಗಿ ನಾವೇನು ಉಟ್ಕೊಂಡ್ ಬಂದಿಲ್ಲ.
ಹ್ಮ್.
ಆದಷ್ಟು ನಮ್ ಕೈಲಾದಷ್ಟುನು ಒಂದ್ ನಾಲ್ಕು ಜನಕ್ಕೆ ಒಳ್ಳೇದ್ ಬಯಸಿ ಒಳ್ಳೇದ್ ಮಾಡಿ ಒಂದ್ ನಾಲ್ಕು ಒಳ್ಳೆ ದನ ಸಾಕಿ ಒಂದ್ ನಾಲ್ಕು ಜನಕ್ಕೆ ತಿಳ್ಸಕ್ಕೆ ಹೇಳಕ್ ಇಷ್ಟಪಡ್ತೀನಿ.
ನಾನ್ ವಿಡಿಯೋದಲ್ಲಿ ಸೀಮೆ ಸಾಕ್ಬೇಡಿ, ಹಳ್ಳಿಕಾರನೇ ಸಾಕಿ ಅಂತ ಹೇಳ್ತಿಲ್ಲ, ಜೊತೆಗೆ ಒಂದ್ನ ಕಟ್ಕೊಳ್ಳಿ ಅಂತಾನೆ ಹೇಳ್ತಿರೋ.
ಎಲ್ಲ ಹೌದೌದು, ಒಂದು ಈಗ ನಾಲ್ಕು ಸೀಮೆ ಸಿದ್ಧ ಇರ್ತದೆ, ಯಾರ ಮನೇಲಾರು ಹಾಲ್ ಇಟ್ಕೊಂಡಿರ್ತಾರೆ. ಒಂದ್ ಕರು ಹಸುನು ಬೇಡ, ಒಂದ್ ಕರು ಬೆಳ್ಕೊಂಡಾಗ ಅದು 20,000 ತಗೊಂಡಿರ್ತಾರೆ ಕರುನ, ಮಾರ್ದಾಗ 1.5 ಲಕ್ಷ 2 ಲಕ್ಷಕ್ಕೆ ಮಾರೇ ಮಾರತ್ತೆ.
ಕರು. ಹ್ಮ್.
ಅವ್ರಿಗೂ ಏನ್ ಮನೆ ಮೋಸ ಮಾಡಲ್ಲ, ಒಳ್ಳೇದ್ ಮಾಡೇ ಹೋಗೋದು.
ಹೌದು.
ಬಸವಣ್ಣ ದೇವ್ರಿಗೆ ಯಾವ ಪ್ರೀತಿ ಸಾಕ್ತಾರೆ ಅವ್ರು ಒಳ್ಳೇದ್ ಮಾಡೇ ಹೋಗೋದು, ಮೋಸ ಅಂತ ಮಾಡಲ್ಲ ಅದಂತೂ.
ಹೌದು.
ಹಂಗಾಗಿ ಒಂದ್ ಕರು ಸಾಕಣ, ನಮ್ಮ ಹಳ್ಳಿಕಾರ ಉಳ್ಸೋಣ, ಬೆಳ್ಸೋಣ. ಏನಿಲ್ಲ, ಈ ನನ್ನ ಈಗ ಇತ್ತೀಚೆಗೆ ನೋಡ್ತಾ ಇದ್ರೆ ಮೊದ್ಲಿನ ದನ ಸಾಕ್ತಾ ಇದ್ವು. ಯಾರಿಗೂ ವೈಷಮ್ಯ ಬೇಡ, ಎಲ್ಲ ಪ್ರೀತಿಯಿಂದ ನಾವು ದನಿನವ್ರು ಎಲ್ಲ ಒಂದೇನೆ, ಒಬ್ರಿಗೊಬ್ರು ವೈಮನ್ಸ್ ಬೇಡ, ಎಲ್ಲ ಪ್ರೀತಿಯಾಗಿ ದನ ಸಾಕಣ, ಬೆಳ್ಸೋಣ, ಉಳ್ಸೋಣ.